ಹೇತುನಾ ಕಂಠೇ ಬಧ್ನಾಮಿ ಸುಭಗೆ
ನಟ Naga Chaitanya, ನಟಿ sobhita dhulipala 2 ವರ್ಷದ ಪ್ರೀತಿಗೆ ಮದುವೆಯ ಮುದ್ರೆ ಬಿದ್ದಿದೆ. ಒಂದು ಕಡೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 200 ಕೋಟಿ ರೂಪಾಯಿ ಸುರಿದು ಎರಡನೇ ಮದುವೆಯಾಗಿರುವ ಚೈ, ಇನ್ನೊಂದು ಕಡೆ ಮಾಜಿ ಪತಿ ನೆನಪನ್ನ ಹಾಗೆ ಉಳಿಸಿಕೊಂಡಿರುವ ಸ್ಯಾಮ್. ಸಮಂತಾ Naga Chaitanya ಸಿನಿಮಾಗಳಲ್ಲಷ್ಟೇ ಜೋಡಿಯಾಗಿರಲಿಲ್ಲ, ನಿಜ ಜೀವನದಲ್ಲೂ ಪ್ರೀತಿಸಿ ಸಪ್ತಪದಿ ತುಳಿದಿದ್ರು. ಆದ್ರೆ ಈ ಜೋಡಿ ಮೇಲೆ ಅದ್ಯಾರ ಕಣ್ಬಿತ್ತೋ ಏನೋ, 3 ವರ್ಷಗಳ ಹಿಂದೆ ಕಾರಣವೇ ಹೇಳದೆ ಇಬ್ಬರು ದೂರಾಗಿ ಬಿಟ್ರು. ಮತ್ತೆ ಒಂದಾಗ್ಬೋದು ಅಂತ ಅಭಿಮಾನಿಗಳು ಕಾಯ್ತಿದ್ರೆ Naga Chaitanya ಇನ್ನೆಂದೂ ಒಂದಾಗುವ ಮಾತೇ ಇಲ್ಲ ಅನ್ನುವಂತೆ ಮತ್ತೊಂದು ಮದುವೆಯಾಗಿದ್ದಾರೆ. ಚೈ ಎರಡನೇ ಮದುವೆಯಾಗ್ತಿದ್ರು ಕೂಡ ಅತ್ತ ಮಾಜಿ ಪತ್ನಿ ಸಮಂತಾ ಇನ್ಸ್ಟಾದಲ್ಲಿ ಚೈ ನೆನಪು ಮಾತ್ರ ಅಚ್ಚಳಿಯದೇ ಉಳಿದಿದೆ. ಹೌದು, ಮಾಜಿ ಪತಿ ಶೋಭಿತಾ ಜೊತೆ ಅದ್ಧೂರಿಯಾಗಿ ಮದುವೆಯಾಗಿದ್ರೆ ಇತ್ತ ಸಮಂತಾ ಮಾತ್ರ ಚೈ ಜೊತೆಗಿನ ಸುಂದರ ಕ್ಷಣಗಳ ಫೋಟೋವನ್ನ ಇನ್ಸ್ಟಾಗ್ರಾಂನಿಂದ ಅಳಿಸಿಲ್ಲ. ಮದುವೆಗಿಂದ ಹಿಡಿದು Naga Chaitanya ಜೊತೆಗೆ ಕಳೆದ ಕೆಲವೊಂದು ಮಹತ್ವದ ಕ್ಷಣಗಳ ಫೋಟೋ ವಿಡಿಯೋಗಳನ್ನ ತನ್ನ ಇನ್ಸ್ಟಾಗ್ರಾಂನಲ್ಲಿ ಹಾಗೇ ಇಟ್ಟುಕೊಂಡಿದ್ದಾರೆ. ಆದರೆ ಇದು ಸಮಂತಾ ಅಭಿಮಾನಿಗಳಿಗೆ ಇಷ್ಟವಾಗಿಲ್ಲ. ಎಲ್ಲ ಮುಗಿದ್ಮೇಲೆ Naga Chaitanya ಜೊತೆಗಿನ ನೆನಪನ್ನ ಅಳಿಸಿ ಹಾಕಿ ಎಂದು ಸಮಂತಾಗೆ ಸಜೆಷನ್ ನೀಡ್ತಿದ್ದಾರೆ. ಈ ಹಿಂದೆ ನಾಗಾರ್ಜುನ ಒಡೆತನದ ಎನ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಸಮಂತಾ ಮತ್ತು Naga Chaitanya ಕಲ್ಯಾಣ ನೆರವೇರಿತ್ತು. ಆದರೆ ಎರಡನೇ ಮದುವೆಗೆ ಚೈತು ತಾತನ ನೆನಪಿನ ಸೌಧ ಅನ್ನಪೂರ್ಣ ಸ್ಟುಡಿಯೋದಲ್ಲಿ ಹಸೆಮಣೆಗೇರಿದ್ದಾರೆ. ಅಕ್ಕಿನೇನಿ ಕುಟುಂಬಕ್ಕೆ ಹತ್ತಿರವಾಗಿರುವ ಮೆಗಾ ಫ್ಯಾಮಿಲಿಯ ಚಿರಂಜೀವಿ, ಡಾರ್ಲಿಂಗ್ ಪ್ರಭಾಸ್, ಪ್ರಿನ್ಸ್ ಮಹೇಶ್ ಬಾಬು ಸೇರಿದಂತೆ ಘಟಾನುಘಟಿ ನಟರು ಆಗಮಿಸಿ ನವಜೋಡಿಗೆ ಶುಭಾಶಯ ಕೋರಿದ್ದಾರೆ.
ಇನ್ನು ನಿನ್ನೆ ಮುಂಜಾನೆಗಿಂದ ಸಂಜೆಯವರೆಗೂ ಅಂದ್ರೆ ಸುಮಾರು 8 ಗಂಟೆಗಳ ಕಾಲ ತೆಲುಗು ಬ್ರಾಹ್ಮಣ ಸಂಪ್ರದಾಯದಲ್ಲಿ ವೈವಾಹಿಕ ಶಾಸ್ತ್ರಗಳು ನಡೆದಿವೆ. ರಾತ್ರಿ 8:13 ಶುಭ ಮುಹೂರ್ತದಲ್ಲಿ ಪಾಣಿಗ್ರಹಣ ಅಂದ್ರೆ ವಧು ಶೋಭಿತಾಗೆ Naga Chaitanya ತಾಳಿ ಕಟ್ಟಿದ್ದಾರೆ. ಮದುವೆಯಲ್ಲಿ Naga Chaitanya ಸಾಂಪ್ರದಾಯಿಕ ಶೈಲಿಯ ಪಂಚೆಯನ್ನ ಧರಿಸಿ ಕಂಗೊಳಿಸಿದ್ರೆ, ನವವಧು ಶೋಭಿತಾ ಯಾವುದೇ ಡಿಸೈನರ್ಗಳ ಮೊರೆ ಹೋಗದೆ ಸರಳವಾಗಿ ಹಿಂದಿನ ಜವಳಿ ಪದ್ಧತಿಯ ಮೂಲಕ ಆಂಧ್ರದ ಪೊಂಡೂರಿನಿಂದ ಬಿಳಿ ಖಾದೆ ಸೀರೆಯನ್ನ ತರಿಸಿ ಆ ಸೀರೆಯನ್ನ ಉಟ್ಟು ಮಹಾರಾಣಿಯಂತೆ ಕಂಡಿದ್ದಾರೆ. ಮುಹೂರ್ತಕ್ಕೆ ಶೋಭಿತಾ ಬಂಗಾರ ಬಣ್ಣದ ಸೀರೆಯಲ್ಲಿ ಮಿಂಚಿದ್ದಾರೆ. ಈ ಮೂಲಕ ಶೋಭಿತಾ ಹೊಸ ಬಾಳಿಗೆ ಕಾಲಿಟ್ಟಿದ್ದಾರೆ ಸಮಂತಾ ಮಾಜಿ ಪತಿ Naga Chaitanya.